ಇವತ್ತೊಂದು ದಿವಸ ಒಳ್ಳೆಯ ದಿನ. ಯಾಕಂದರೆ ಮಾನ್ಯ ಜ ಸರ್ಕಾರದ ಆದೇಶದಂತೆ, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಮ್ಮಲ್ಲಿ ನಿವೇಶನ ರಹಿತ ಫಲಾನುಭವಿಗಳಿದ್ದರು. ಹಾಗಾಗಿ ಮಾನ್ಯ ಶಾಸಕರ ಒಂದು ಆದೇಶದಂತೆ ಅವರು ಮಾಡಿ ಅವರು ಕೊಟ್ಟಿರ್ತಕ್ಕಂತಹ ಕೊಡುಗೆ ಅನ್ವಯ ರಾಜೀವ್ ಗಾಂಧಿ ವಸತಿಗಳಿಂದ ವಸತಿ ಕಾರ್ಪೊರೇಷನ್ನಿಂದ ಬಂದಿರತಕ್ಕಂತಹ ಏನು ಫಲಾನುಭವಿಗಳ ಪಟ್ಟಿ ಬಂತು, ಅದನ್ನು ಆದೇಶ ಸಹ ಬಂತು. ಆ ಹಿನ್ನೆಲೆ ಇವತ್ತೊಂದು ದಿವಸ ನಾವು ನೋಂದಣಿ ಫಲಾನುಭವಿಗಳು ಎಲ್ಲ ಮೂವತ್ತೆರಡು ಮಂದಿ ಇತ್ತು, ಅದರಲ್ಲಿ ಎರಡು ಆಬ್ಸೆಂಟಿವ್ ಇದ್ದಾರೆ. ನಿನ್ನೆಯಿಂದ ಕೊಟ್ಟಿರ್ತಕ್ಕಂತಹ ಆದೇಶದ ಅನ್ವಯ ನಾವು ಇವತ್ತಿನ ದಿವಸ ಎಲ್ಲ ನೋಂದಣಿ ಮಾಡಿಬಿಟ್ಟು ಅವರ ಹಕ್ಕುಪತ್ರವನ್ನು ರಿಜಿಸ್ಟ್ರೇಷನ್ ಮಾಡಿ ಈಗ ಪಂಚಾಯತಿ ಆರ್ ಡಿ ಪಿ ಆರ್ಗೆ ಕಳಿಸಿದ್ವಿ. ಅಲ್ಲಿ ಚೆಕ್ ಲಿಸ್ಟ್ ಸಮೇತ ಬಂದುಬಿಟ್ಟು ಅವರ ಹೌಸ್ ಲಿಸ್ಟ್ ಖಾತೆ ಸಮೇತ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತೀವಿ. ಇದರನ್ವಯ ಬರೋ ಇಪ್ಪತ್ತನೇ ತಾರೀಕು ಇಪ್ಪತ್ತು ಐದು ಅಂದರೆ ಈ ತಿಂಗಳಲ್ಲೇ ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ನಾವು ಈಗ ಫಲಾನುಭವಿಗಳಿಗೆ ವಿತರಣೆ ಮಾಡ್ತೀವಿ. ಅದ್ರ ತಕ್ಕಂತೆ ಈ ಕೊಡುಗೆ ಇರ್ತಕ್ಕಂತಹ ಎಲ್ಲ ಇಲಾಖೆಯವರು, ಯಾಕಂದರೆ ನಮ್ಮ ಇ ಒ ಆ್ಯಂಡ್ ಟೀಮು ಮತ್ತು ಸಬ್ ರಿಜಿಸ್ಟ್ರು ಮತ್ತು ರೆವಿನ್ಯೂ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಬಹಳಷ್ಟು ಶ್ರಮೆಯಿಂದ ಎರಡೇ ದಿವಸದಲ್ಲಿ ನಾವು ಇಷ್ಟೊಂದು ಬೃಹತ್ ಕಾರ್ಯದಲ್ಲಿ ನಾವು ತೊಡಗಿಬಿಟ್ಟು ನಾವು ಯಶಸ್ವಿ ಮಾಡಿಕೊಟ್ಟಿವಿ. ಎಲ್ಲರಿಗೂ ಅಭಿನಂದನೆ ಹೇಳುತ್ತಾ, ನಿಜವಾಗ್ಲೂ ಇದು ಬಡಪಾಯಿಗಳನ್ನ, ಯಾಕಂದರೆ ಅವ್ರಿಗೇನು ಡಾಕ್ಯುಮೆಂಟ್ಸ್ ಇಲ್ಲ, ಸುಮ್ಮನೆ ಪೊಸಿಷನ್ ಇದ್ದಾರೆ, ನಂತರ ಏನು ಉರ್ಲಿಕ್ಕೆ ಜಾಗ ಇಲ್ಲ. ಮಾನ್ಯ ಶಾಸಕರ ಆದೇಶದಂತೆ ಕಳೆದ ಮೂರು ನಾಲ್ಕು ವರ್ಷ ಹಿಂದೆಯೇ ಅವ್ರಿಗೊಂದು ಸ್ವಲ್ಪ ಮಂಜೂರಾಗಿತ್ತು. ಅದ್ರ ತಕ್ಕಂಥ ಈಗ ಒಂದು ಅವ್ರಿಗೆ ಒಂದು ಅಥೆಂಟಿಕೇಶನ್ ಅದ್ರ ಬೇಸಿಸ್ ಮೇಲೆ ಅವರು ಹಕ್ಕುಪತ್ರ ಕೊಟ್ಟಿರ್ತಕ್ಕಂತಹ ಸಾಲನೂ ಸಹ ಪಡಿಬೋದು, ಒಳ್ಳೆ ಮನೆಯೂ ಅಚ್ಚುಕಟ್ಟಾಗಿ ಕಟ್ಟಿಕೋಬೋದು. ಸರ್ಕಾರ ಎಲ್ಲ ಸೌಲಭ್ಯಗಳು ಕೊಟ್ಟಿದೆ. ಹಾಗಾಗಿ ಎಲ್ಲ ಧನ್ಯವಾದಗಳನ್ನು ಹೇಳ್ತಾ ಈಗ ಎರಡು ಮಾತನ್ನು ಮುಗಿಸ್ತೀವಿ. ಮೂರ್ನಾಲ್ಕು ದಿವಸದಿಂದ ಅವರು ಶ್ರಮ ಅವ್ರದ್ದೇ ಅವ್ರದ್ದೇ ಶ್ರಮ ಇತ್ತು. ಹಾಗಾಗಿ ಅವ್ರನ್ನೂ ಸಹ ಇವತ್ತು ಮೂರು ದಿವಸದಿಂದ ನಮ್ಮ ಜೊತೆಗಿದ್ದು ಈ ಈ ಪ್ರೋಸೆಸ್ ಇಷ್ಟು ಬೇಗ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಅಭಿವೃದ್ಧಿ ಅಧಿಕಾರ ಸುಬ್ಬಾರೆಡ್ಡಿ ಅಣ್ಣನವರ ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸಿರ್ಫತುಲ್ಲಾ ಸಾಹೇಬರು ಸುಮಾರು ನಾವು ಎರಡು ಮೂರು ವರ್ಷದಿಂದನೇ ನಮ್ಮ ಶಾಸಕರ ಬಳಿ ಹೋಗಿ ನಮ್ಮ ಗ್ರಾಮಸ್ಥರೆಲ್ಲ ಕೇಳಿದಾಗ, ನಮ್ಮ ನಮ್ಗೆ ಮನೆ ಕಟ್ಕೊಂಡಿದ್ದೀರಿ, ಆದರೆ ನಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಏನಾದರೂ ಒಂದು ಖಾತಾ ಮಾಡಿಸ್ಬೇಕಂದ್ರೆ ಡಾಕ್ಯುಮೆಂಟ್ಸ್ ಇಲ್ಲ. ಮೂವತ್ತು ವರ್ಷದಿಂದ ನಮ್ಮೂರಲ್ಲಿ ಯಾವುದೇ ರೀತಿಯ ಒಂದು ಮನೆಗಳಿಗೆ ಕಟ್ಟಿರೋ ಮನೆಗಳು ದಾಖಲಾತಿ ಇರಲಿಲ್ಲ. ನಾವು ಹೋಗಿ ಕೇಳಿದಾಗ ಶಾಸಕರು ನಮ್ಮ ಸಿಗ್ಬತ್ತುಲ್ಲಾ ಸಾಹೇಬ್ರಿಗೆ ಹೇಳಿ ಅವರು ಪ್ರತಿಯೊಂದು ಮನೆಗೆ ಬಂದು ಎಲ್ಲ ಸರ್ವೆ ಮಾಡಿ ಇವತ್ತು ನಮಗೆ ಎಲ್ಲ ಇವತ್ತು ಇಷ್ಟೊತ್ತಾದರೂ ಎರಡು ಮೂರು ದಿವಸಗಳಿಂದ ಇವತ್ತು ಉಪನೋಂದಣಿ ಅಧಿಕಾರಿಗಳಿರ್ಬೋದು, ರೆವಿನ್ಯೂ ಇರ್ಬೋದು, ಎಲ್ಲರೂ ಇವತ್ತು ಇ ಒ ಸಾಹೇಬರು, ನಮ್ಮ ಪಂಚಾಯತಿಯವರು ಎಲ್ಲರೂ ಇವತ್ತು ಎರಡು ದಿನಗಳಿಂದ ತುಂಬ ಕಷ್ಟಪಟ್ಟು ನಮ್ಮ ಗ್ರಾಮಸ್ಥರಿಗೆ ಹಗಲು ರಾತ್ರಿ ಅವ್ರಿಗೆ ಒಂದು ಒಂದು ಮನೆಗೆ ಹಕ್ಕುಪತ್ರಗಳನ್ನು ನೀಡಲು ಇವತ್ತು ಶ್ರಮಿಸಿದ್ದಾರೆ.
U U U
ನಾವು ಇಂಥ ಒಬ್ಬ ಜನಪ್ರಿಯ ಶಾಸಕರು ಹಾಗೂ ನಮ್ಮ ತಹಶೀಲ್ದಾರ್ ಸಾಹೇಬ್ರನ್ನ ಈ ಒಂದು ನಮ್ಮ ತಾಲೂಕಿನಲ್ಲಿ ಇನ್ನೂ ಈ ಥರ ಹೆಚ್ಚು ಕೆಲಸಗಳನ್ನು ತೊಡ್ಕೊ ತೊಡಗಿಸ್ಕೊಬೇಕು. ಅದೇ ರೀತಿಯಾಗಿ ಇಂಥ ಒಬ್ಬ ತಹಶೀಲ್ದಾರ್ ಸಾಹೇಬ್ರನ್ನ ಪಡೆದಿರೋದು ನಮ್ಮ ತಾಲೂಕಿನಲ್ಲಿ ಅನೇಕ ರೈತರು, ಬಡವರು ಒಂದು ಪುಣ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲರೂ ಸಾಹೇಬ್ರಿಗೆ, ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ, ಇ ಒ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಎರಡು ಮಾತುಗಳು ಮಾತು.
thank you thank you. Thanks. ಬನ್ನಿ ಬನ್ನಿ, ಈಗ ನಿಮಗೂ ಹಾಕ್ಬೇಕಾಯ್ತು.